BJP ಮತ್ತೆ JDS ಅವರು ಪಾದಯಾತ್ರೆ ಮಾಡ್ತಿದ್ದಾರೆ. ಪಾದಯಾತ್ರೆ ಯಾಕೆ ಮಾಡ್ತಿದ್ದಾರೆ ಅಂತ ಏನಾದ್ರು ಗೊತ್ತಿದ್ಯಾ?
ನಮ್ಗೇನು ಅಂತ ಗೊತ್ತಿಲ್ಲ.
ಪಾದಯಾತ್ರೆ ಅಂದ್ರೆ ಒಳ್ಳೇದಾಗ್ಬೇಕು ಜನಕ್ಕೆ, ಇವ್ರು ಒಳ್ಳೇದಾಗ ಮಾಡ್ತಾ ಇಲ್ಲ.
ತಮ್ಮ ಬೆಳೆ ಬೇಯಿಸ್ಕೋಕ್ ಮಾಡ್ತಾ ಇರೋ ಕೆಲಸ ಅದು.
ನಿಜವಾದ ಮಣ್ಣಿನ ಮಕ್ಕಳು ನೀರ್ ಇಲ್ದಾನೆ ಇದಿಲ್ದಾನೆ ಬಡ್ಕ ಸಾಯ್ತಾ ಇದಾರೆ ಒಬ್ರಿಗೊಬ್ರು ಇದ್ ಮಾಡ್ಕೊಂಡು. ಸುಮ್ಮನೆ ಯಾವ್ದೋ ರಾಜಕೀಯಕ್ಕೋಸ್ಕರ ಮಣ್ಣಿನ ಮಕ್ಕಳು ನಾವು ಅಂತ ಹೇಳ್ತಾರೆ.
ಕುಮಾರಸ್ವಾಮಿ ಏನು ಅವನ ಮನೆಯಿಂದ ಉತ್ತಿ ಗದ್ದೆ ಬುತ್ತಿ ಮಾಡಿಲ್ಲ, ಅವನು ರಾಜಕಾರಣಿ ಮಾಡ್ಕೊಂಡಿರೋದು. ಅವನು ಅವನದು ಸಾವಿರಾರು ಕೋಟಿ ಒಡೆಯ ಒಡೆದ್ ಮಡಗವನೆ ಏಕ ಉದ್ದಕ್ಕೂ. ಬೆಂಗಳೂರು ಮೈಸೂರಿಗೆ ಎಷ್ಟದ ಗೊತ್ತಾ? ನಾನ್ ಕೊಡಿಸ್ತೀನಿ ಬೇಕಾದ್ರೆ ದಾಖಲಾತಿನ ಅದ. ನಮ್ಮ Congress ಅವರು ಸರಿಯಿಲ್ಲ, BJP ಅವರು ಸರಿಯಿಲ್ಲ, JDS ಅವರು ಸರಿಯಿಲ್ಲ. ನಮ್ಮ ರೈತರದ್ದು ಎಕ್ಕುಟ್ಟೋಯ್ತಾ ಇದೆ. ಕೆರೆ ಕಟ್ಟೆ ತುಂಬಿಲ್ಲ ಇನ್ನುವೆ, ನಾವು ಒಟ್ಲಾಕಿಲ್ಲ ಇನ್ನುವೆ, ಈ ಥರ ಆಗಿದೆ ಸಮಸ್ಯೆ. ಏನು ಅವ್ರವರು ಗೋರ್ ಗುಡ್ಡೆ ಹಾಕೋದು ನೋಡ್ತಾರೆ Congress ಅವರು, BJP ಅವರು, ದಳದವರು. ಅವ್ರವ್ರು ಹೊಡ್ಕೊಂಡು ಕೋಟಿಗಟ್ಟಲೆ ಮಾಡ್ಕೊತಾ ಇದ್ದಾರೆ ಹೊರತು ನಮ್ಮ ಜನಗಳದ್ದು ರೈತರದ್ದು ಕೊನೆ ಭಾಗಕ್ಕೆ ನೀರು ತಲುಪಿದೆಯಾ ಇಲ್ವಾ, ಅವ್ರು ಒಟ್ಲಾಕಿದಾರ, ಕೆರೆಗಳು ತುಂಬಿದಾವ ಇಲ್ಲ ಅಂತ ಒಂದ್ ಚೂರು ಇಲ್ಲ ಅವ್ರಿಗೆ ಗಮನ. ಇವರು ಪಾದಯಾತ್ರೆ ಮಾಡ್ತಾ ಇರೋದು ಅಂದ್ರೆ ಅವರು ಇವ್ರ ಪಕ್ಷ, ಇವ್ರ ನಮಗ್ ಬೇಕು ಪಕ್ಷ, ಇವ್ರು ನಮಗ್ ಬೇಕು ಪಕ್ಷ ಅಂತ ಗುದ್ದಾಡ್ತಾ ಇರ್ತಾರೆ. ಇನ್ನೇನು ಇಲ್ಲ ಅವ್ರದ್ದು. ಯಾವ ಕುಮಾರಸ್ವಾಮಿ ಬಂದ್ರು ಇಲ್ಲ, ಯಾವ ಸಿದ್ದರಾಮಯ್ಯ ಇದ್ರು ಇಲ್ಲ, ಯಾರು ಬಂದು ಉದ್ಧಾರ ಮಾಡ್ತಾ ಇಲ್ಲ.
ಅಲ್ಲ, ಕುಮಾರಸ್ವಾಮಿ ಅವರು ನಾನು ನಿಮ್ ರೈತರ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ.
ಯಾವ ಅವರು ಈಗ ಕೊನೆ ಬೈಲು ಕೆರೆ ತುಂಬಿದೆಯಾ ನೋಡಿ ಬಂದು ಈಗ ಫೋನ್ ಮಾಡಿ ನೀರು ಕೊಡ್ಸ್ಬಾರ ಇರ್ತಾನೆ. ಕೆರೆ ಒಟ್ಲಾಕಿಲ್ವಲ್ಲ ನಾವು, ಕೆರೆ ಭಾಗದಲ್ಲಿ ಒಟ್ಲೆ ಬಿಟ್ಟಿಲ್ಲ ನಾವು. ಉಲ್ಗೆರೆಪುರ ಭಾಗ ಮದ್ದು ಕೊನೆ ಬ್ರಾಂಚು ಬಂದು ಇಂಜಿನಿಯರ್ಗಳನ್ನೇ ಕರ್ಕೊಬಂದು ತೋರ್ಲಿ ಅವರು, ನೀರಾವರಿ ಇಂಜಿನಿಯರ್ಗಳನ್ನೇ ಕರ್ಕೊಬಂದು ತೋರ್ಲಿ, ಒಟ್ಲು ಹಾಕಿದ್ಯಾ ಕೆರೆ ತುಂಬಿದ್ಯಾ ಅಂತ ನೋಡ್ಲಿ, ಆಮೇಲೆ ಮಾತಾಡುವ. ಇನ್ನೇನು
ಈಗ ಅವರು ಪಾದಯಾತ್ರೆ ಮಾಡ್ತಿದಾರಲ್ವಾ?
ಅವರು ಸ್ವಾರ್ಥಕ್ಕಾಗಿ ಮಾಡ್ಕೊತಾರೆ ಅಧಿಕಾರ, ನಮಗ್ ಬೇಕು ನಮಗ್ ಬೇಕು ಅಂತ ಅಧಿಕಾರ ಅಂತ ಮಾತಾಡ್ಕೊತಾರೆ. ನಮ್ ಬೇಕಾಗ ಇಲ್ಲ ನಮ್ಗೆ ಅದು. ನಮ್ಮ ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಅವ್ರಿಗೆ. ನಮ್ಮ ಮದ್ದು ಕೊನೆ ಭಾಗ ಮದ್ದು ಬ್ರಾಂಚಲ್ಲಿ ಮಾರನಹಳ್ಳಿ ಕೆರೆ, ನೆಗರಕೆರೆ ಕೆರೆ, ಮತ್ತೆ ಉಲ್ಗೆರೆಪುರ ಕೆರೆ ಬಂದು ನೋಡಿ, ಬಂದು ಸ್ಥಳ ಮಾಜೂರು ಮಾಡ್ಬೇಕು ಅವರು. ಆವಾಗ ಗೊತ್ತಾಗ್ತದೆ ಏನು ಒಟ್ಲು ಹಾಕಿದ್ಯಾ ಹಾಕಿದ್ದೀರಾ ಇಲ್ವಾ, ನೀರು ತುಂಬಿದ್ಯಾ ಅಂತ ನೋಡ್ಬೇಕಾದ್ರೆ ಅದು ಗಮನಕ್ಕೆ ಬರ್ಬೇಕು ಅವ್ರಿಗೆ. ಇಂಜಿನಿಯರ್ಗಳು ಬರೀ ಕೂತ್ಕೋತಾರೆ, ಸಂಬಳ ತಗೋತಾರೆ, ಅಲ್ಲಿ ಕಾರ್ ಆಫೀಸಲ್ಲಿ ಕೂತಿರ್ತಾರೆ, ಯಾರು ಬಂದು ಪ್ರ ನೋಡಲ್ಲ. ಕೊನೆ ಭಾಗಕ್ಕೆ ನೀರು ತಲುಪಿದ್ಯಾ ಇಲ್ವಾ ಅಂತ ಯಾರು ಬರಲ್ರು. ಅವ್ರು ಅಲ್ಲಿ ಹೋದ್ರೆ ಆಫೀಸಲ್ಲಿ ಕೂತಿರ್ತಾರೆ, ಬಂದಾಗ ಬತ್ತು ಹೋದಾಗ ನಿಂತೋಯ್ತದೆ. ಈಗ ಹೋಟ್ಲುಗಳೆಲ್ಲ ಒಣಗೋಯ್ತಾವೆ ನಮ್ಗೆ, ಭತ್ತದ ಹೋಟ್ಲು ಹಾಕ್ಬಿಟ್ಟಿದೀವಿ, ಆಲೆ ಒಣಗೋಯ್ತದೆ. ಕೊನೆ ಭಾಗಕ್ಕೆ ನೀರು ಬಂದಿಲ್ಲ ನಮ್ಗೀಗ.
ಓಕೆ, ಈಗ
ಮಾ ಮಾದೇಗೌಡರು ಇದ್ದಾಗ ಮಾತ್ರ ನಮ್ಗೆ ನೀರು ಬರ್ತಿದ್ದು, ಅಲ್ಲಿಂದ ಈಚೆಗೆ ಎಕ್ಕುಟ್ಟೋಗಿದೆ ನಮ್ದು ಭಯ ಇಲ್ಲಿ.
ಈಗ ಮಾದೇಗೌಡ್ರು
ಮಾದೇಗೌಡರು ತೀರೋದ್ರು ಅವರು, ಮಾದೇಗೌಡರು ಇಲ್ಲ ಇವಾಗ.
ಹೌದಾ?
ಮಾದೇಗೌಡರು ತೀರೋದ್ಮೇಲೆ ನಮ್ಗೆ ಕೊನೆ ಭಾಗಕ್ಕೆ ನೀರು ಬರಲ್ಲ. ಅವ್ರದ್ದು ಜಮೀನಿದೆ, ಆವಾಗ ಅವ್ರು ಇದ್ದಾಗ ಎತ್ತಿಸ್ಕೊಡ್ತಿದ್ರು ಇಂಜಿನಿಯರ್ಗಳು.
ಹ್ಮ್
ಇವಾಗ ಯಾರು ಬರಲ್ಲ, ನಾಳೆ ಮೇಲೆ ಯಾರು ಬರಲ್ಲ.
ಹ್ಮ್
ಆಫೀಸವರು ಜೀಪು ಕಾರ್ ಎಲ್ಲ ಕೊಟ್ಟಿದ್ರು, ಸೌಕರ್ಯ ಕೊಟ್ಟಿದ್ರು, ಯಾರೂ ಬರಲ್ಲ. ಈ ತರ ಆಗಿದೆ ನಮ್ಮ ಸಮಸ್ಯೆ.
ಈಗ ಬರ ಬರಗಾಲದಲ್ಲಿ ಬರ ಪರಿಹಾರ ಅಂತ ಕೂಡ ಕೊಟ್ಟಿದ್ರು, ಅದು
ಕೊಟ್ಟಿಲ್ಲ ನಮ್ಗೆ, ಏನು ಕೊಟ್ಟಿಲ್ಲ ಅವರು, ಒಂದ್ ರೂಪಾಯಿನೂ ಬಿಟ್ಟಿಲ್ಲ, ಯಾವ ಬರದ್ದು ದುಡ್ಡನ್ನು ಬಿಟ್ಟಿಲ್ಲ ನಮ್ಗೆ. ಈಗೆಲ್ಲ ಆರು ತಿಂಗಳು, ಒಂದ್ ಎಂಟು ಒಂಬತ್ತು ತಿಂಗಳು ನೀರಿಲ್ಲ. ಯಾಕೆ ಕೊಟ್ಟೋದ ತೆಗಿನ ಮರ ಮತ್ತೆ ಗದ್ದೆ ಎಲ್ಲ ಫಲ ಬಿಡ್ತಿದ್ದೋ. ಇಲ್ಲ ಅಂದ್ರೆ ಒಂದ್ ತಿಂಗಳಿಗೆ ನಂಗೆ ಇಪ್ಪತ್ತೈದು ಸಾವಿರ ಎಳ್ನೀರ್ ದುಡ್ಡು ಸಿಕ್ತಿತ್ತು ಒಂದ್ ತಿಂಗಳಿಗೆ. ಇಪ್ಪತ್ತು ರೂಪಾಯಿ ಅದೇ ಇಲ್ಲ ಈಗ ನಮ್ಗೆ, ಇಪ್ಪತ್ತು ರೂಪಾಯಿ ಅದೇ ಇಲ್ಲ. ಆ ತರ ಆಗಿದೆ ನಮ್ಮ ಸಮಸ್ಯೆ ಈಗ ರೈತರಿಗೆ. ಈಗ ನೋ ಬೇಕಾದ್ರೆ ನಡಿ, ಸುಳ್ಳು ಹೇಳ್ತಾರೆ ಅಂದ್ರೆ ಈಗ ಕೆರೆಗಳು ನೋಡ್ಬಿಡಿ, ನಗರ ಕೆರೆ ಕೆರೆ, ಮಾರ್ಗನಹಳ್ಳಿ ಕೆರೆ, ನಮ್ ಕೆರೆ, ಇವು ಮೂರ್ ಕೆರೆ ನೀರ್ ಕೊಟ್ಟಿದಾರ, ಒಟ್ಲಾಕಿದಾರ ರೈತರು. ಆಫೀಸಲ್ಲಿ ಕೂತಿರ್ತಾರೆ ಇಂಜಿನಿಯರ್ಗಳು, ಯಾರೂ ಬರಲ್ಲ, ಕಳ್ಳರು ಎಲ್ಲ. ಕುಮಾರಸ್ವಾಮಿ ಎಲ್ಲ ಅವ್ನ್ ಅವಂದು ಸಾವಿರಾರು ಕೋಟಿ ಒಡೆಯ ಒಡೆದ್ ಮಡಗವನೆ ಏಕ ಉದ್ದಕ್ಕೂ. ಬೆಂಗಳೂರು ಮೈಸೂರಿಗೆ ಎಷ್ಟದ ಗೊತ್ತಾ? ನಾನ್ ಕೊಡಿಸ್ತೀನಿ ಬೇಕಾದ್ರೆ ದಾಖಲಾತಿನ ಅದ. ಕುಮಾರಸ್ವಾಮಿ ತೆಗ್ದಿರೋದು ಅವನು. ಕುಮಾರಸ್ವಾಮಿ ಏನು ಅವನ ಮನೆಯಿಂದ ಉತ್ತಿ ಗದ್ದೆ ಬುತ್ತಿ ಮಾಡಿಲ್ಲ, ಅವನು ರಾಜಕಾರಣಿ ಮಾಡ್ಕೊಂಡಿರೋದು ಅವನು. ಇಲ್ಲಿ ಹೊಡೆದ ಏಕ ಉದ್ದಕ್ಕೂ ಮಾಡೋನೆ, ಸಿದ್ದರಾಮಯ್ಯನೂ ಮಾಡೋಣ, ಡಿ ಕೆನು ಮಾಡೋಣ, ಇವ್ರ ಇವ್ರು ಗುದ್ದಾಡ್ಕೊಂಡು ಇವ್ರ ಇವ್ರು ಮಾಡ್ಕೋಕ ಹೊರ್ತು ರೈತರಿಗೆ ಒಂಚೂರು ಕಿಂಚಿತ್ತಿಲ್ಲ ಇವ್ರಿಗೆ. ಕಳ್ಳರು ಎಲ್ಲ ದೊಡ್ಡ ಕಳ್ಳರು. ಈಗ ಅವರೇ ಬಂದು ನೋಡ್ಲಿ, ಕೊನೆ ಭಾಗದ್ದು ನೀರು ತುಂಬಿದ್ಯಾ ಇಲ್ವೇ ಅಂತ ಅವರೇ ಬಂದು ನೋಡ್ಲಿ.
ಈಗ BJP ಮತ್ತೆ JDS ಅವರು ಪಾದಯಾತ್ರೆ ಮಾಡ್ತಿದ್ದಾರೆ. ಆ ಪಾದಯಾತ್ರೆಯಿಂದ ರೈತರಿಗೆ ಏನಾದ್ರೂ ಸಹಾಯ ಆಗ್ತಾ ಇದೆಯಾ?
ಹ್ಞೂ ಅದು ಹೆಂಗಂತೀರಿ, ಇನ್ನು ಏನು ಗೊತ್ತೇ ಇಲ್ಲ, ಗೊತ್ತಿಲ್ಲದೆ ಹೆಂಗಂತ ಹೇಳಮ್ಮ.
ಎಂತ ಗೊತ್ತಿಲ್ಲ ಸರ್.
ಈಗ ಅವ್ರು ನಿನ್ನ ಹೋಗಿಲ್ಲ, ಯಾರಿಗೇನು ಮಾಡಿಲ್ಲ, ಅದು ಹೆಂಗಂತ ಹೇಳಮ್ಮ.
ಲಾಭ ಏನ್ ಸಿಗುತ್ತೆ ರೈತರಿಗೆ?
ರೈತರಿಗೆ ಏನು ಲಾಭ ರೀ? ಅವ್ರ ಸೋಕಿಗೋಸ್ಕರ ಅವ್ರು ಹೋಗ್ತಾರೆ, ರೈತರಿಗೆ ಏನು ಸಿಗುತ್ತೆ? ಅವ್ರ ಪಾಲ್ ಜಾತ್ರೆಗೆ ಹೋದ್ರ?
ಈಗ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇದೆ ಅಂತ ಕೂಡ ಹೇಳ್ತಿದ್ದಾರೆ.
ಹಾಂ, ನೀರಿನ ಸಮಸ್ಯೆ ಅದ ಮೇಡಮ್ ಅವ್ರೆ, ಇನ್ನೂ ನೀರು ಬಂದಿಲ್ಲ, ಏನಿಲ್ಲ.
ಹ್ಮ್
ಹಿಂಗೆ ನೋಡ್ರಿ, ಹೋಟ್ಲಿಗೆಲ್ಲ ಟ್ಯಾಂಕಿಲಿ ನೀರು ತರಿಸಿ ಹಾಕ್ಬೇಕು ಈಗ.
ನೀರಿಲ್ಲ,
ಹಾಂ, ಎಲ್ಲ ಸಮಸ್ಯೆಗಳು ಇದ್ದಾವೆ.
ನೀರಿಂದ ದೊಡ್ಡ ಸಮಸ್ಯೆ ಆಗದ.
ಈಗ ಏನ್ ಮಾಡ್ಬೇಕು ಸರ್ ಸರ್ಕಾರ?
ಸರ್ಕಾರ ಏನು ಮಾಡ್ಬೇಕಂದ್ರೆ ಬಡವರು ಒಬ್ರು ಬದುಕ್ಬೇಕಂದ್ರೆ ನೀರು ಬಿಡ್ಬೇಕು ರೀ ಟೈಮ್ ಸರಿಯಾಗಿ.
ಹ್ಮ್ ಹ್ಮ್
ಟೈಮ್ ಸರಿಯಾಗಿ ನೀರು ಬಿಡ್ಲಾರ್ದ ಅವ್ರ ಪಾಲ್ ಜಾತ್ರೆ, ಜೋಗ ಫಾಲ್ಸು ಅವೆಲ್ಲ ನೋಡ್ಕೊಂತ ಕುಂತ್ರೆ ಆದದ ಕೆಲಸ. ಅವ್ರ ಪಾಲ್ ಜಾತ್ರೆಗೆ ಹೋಗ್ಬಿಟ್ರೆ ನೀರು ಬಂದದ ಮೇಡಮ್ ಅವ್ರೆ? ಹಾಗೆ ಸಮಸ್ಯೆ ಆಗಿರೋದು.
ಈಗ ಕುಮಾರಸ್ವಾಮಿ ಅವರು ಲಾಸ್ಟ್ ಟೈಮ್ ಇಲ್ಲಿ ಚುನಾವಣೆ ಟೈಮ್ನಲ್ಲಿ ಬಂದು ನನ್ನನ್ನು ಗೆಲ್ಸ್ಕೊಡಿ, ನಿಮ್ಮೆಲ್ರಿಗೂ ಸಹಾಯ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ರೀ, ಅವ್ರದ್ದು ಏನಿಲ್ಲ ಬಿಡ್ರಿ, ಅವ್ರು ಬಂದ್ರೆ ಏನು ಬೇಕಾದ್ರೆ ಆಗ್ತಿತ್ತು.
ಹ್ಮ್ ಹ್ಮ್
ಅವ್ರು ಇಲ್ಲಲ್ರಿ ಈಗ ಅಧಿಕಾರದಲ್ಲಿ, ಹಾಗಾಗಿ ಸಮಸ್ಯೆ ಆಗಿರೋದು.
ಆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗೋರೇ ಇದಾರಲ್ವಾ?
ಅವ್ರು ಇದ್ರ ಅಂದ್ರೆ ಅಷ್ಟು ನಡಿಬೇಕಲ್ಲ ಮೇಡಮ್ ಅವ್ರೆ.
ಅಲ್ಲ, ಈಗ Congress ಅವರು ಮೂಡ ಹಗರಣ ಮಾಡಿದ್ರು, ವಾಲ್ಮೀಕಿ ಹಗರಣ ಮಾಡಿದ್ರು ಅಂತ ಪ್ರತಿಭಟನೆ ಮಾಡೋ ಬದಲು ಜನರಿಗೇನು ಮಾಡ್ತಾ ಇಲ್ಲ ಅಂತಾದ್ರೂ ಪ್ರತಿಭಟನೆ ಮಾಡಿದಿದ್ರೆ ನಿಮ್ಗೆ ಏನಾದ್ರೂ ಸಹಾಯ ಆಗ್ತಿತ್ತಾ ಅಂತ?
ಹ್ಞೂ, ಏನು ಮಾಡ್ಯಾರ? ಯಾರಿಗೇನು ಮಾಡಿಲ್ಲ ಅವ್ರು.
ಹಾ, ಯಾಕೆ ಮಾಡ್ತಿದ್ದಾರೆ ಪಾದಯಾತ್ರೆ ಗೊತ್ತಿದ್ಯಾ?
ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ. ನೀವು ಈಗ ಭಾಗವಹಿಸ್ಲಿಕ್ಕೆ ಹೋಗ್ತಿದ್ದೀರಾ?
ಹಾಂ,
ಯಾರು ಬರ್ತಿದ್ದಾರೆ ಅಂತ ಏನಾದ್ರೂ ಗೊತ್ತಿದ್ಯಾ?
ಯಾರೋ ಗೊತ್ತಿಲ್ವಲ್ಲ ನಮಗೆ.
ಈಗ ಪಾದಯಾತ್ರೆ ಮಾಡೋದ್ರಿಂದ ನಿಮ್ಮೂರಿನ ಜನರಿಗಾಗಿರ್ಬೋದು ಅಥವಾ ಸ್ಥಳೀಯರಿಗಾಗಿರ್ಬೋದು ಅಥವಾ ರೈತರಿಗಾಗಿರ್ಬೋದು ಏನಾದ್ರೂ ಸಹಾಯ ಆಗ್ತಾ ಇದೆಯಾ?
ಆಯ್ತು ಆಯ್ತು, ಆದರೆ ಈಗ ಮಾಡಿದ್ರೆ ಆಯ್ತದೆ, ಆಗ ಮಾಡದೆ ಹೋದ್ರೆ ಎಲ್ಲ ಅದು ಸಾಯವ
ಅವ್ರು ಯಾವ ಕಾರಣಕ್ಕೆ ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ ಗೊತ್ತಿದ್ಯಾ?
ಕಾಣಿಕನ ಹೇಳಿ.
ಗೊತ್ತಿಲ್ಲ.
BJP ಮತ್ತು JDS ಅವರು ಪಾದಯಾತ್ರೆ ಮಾಡ್ತಿದ್ದಾರೆ, ಇಲ್ಲಿನ ರೈತರಿಗೆ ಏನಾದ್ರು ಸಹಾಯ ಆಗತ್ತಾ?
ಏನು ಸಹಾಯ ಮಾಡ್ತಾ ಇಲ್ಲ ನಮ್ಗೆ. ಏನ್ ಸಹಾಯ ಮಾಡ್ತಾ ಇದ್ದಾರು?
ಏನ್ ಮಾಡಿದಾರೆ?
ನಾವು ಗೆಯ್ಬೇಕು, ನಾವು ಉಣ್ಬೇಕು.
ಹ್ಮ್
ಅವರಿಂದ ಏನು ಸಹಕಾರ ಇಲ್ಲ ನಮ್ಗೆ.
ಹ್ಮ್
ಹಾ, ಏನು ಮಾಡ್ಲಿಲ್ಲ.
ಏನು ಮಾಡ್ಲಿಲ್ವಲ್ಲ, ನಿಮ್ಮ ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಹೋಯ್ತಾವ್ರೆ.
ಈಗ ಕರ್ದವ್ರೆ ಹೋಯ್ತಾವಿ ಅಲ್ಲಿ ಮಾತಾಡುವ ಅಂತ.
ಹ್ಮ್ ಹ್ಮ್
ಅದ್ ಬಿಟ್ರೆ ಇನ್ನೇನು ಗೊತ್ತಿಲ್ಲ ನಮ್ಗೆ.
ಹ್ಮ್ ಈಗ ಇಲ್ಲಿ ಕುಮಾರಸ್ವಾಮಿ ಅವರು ಇಲ್ಲಿನ ರೈತರಿಗಾಗಿರ್ಬೋದು, ಸ್ಥಳೀಯರಿಗಾಗಿರ್ಬೋದು ನಾನು ಸಹಾಯ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು, ನಾನು ಮಣ್ಣಿನ
ಹಾ,
ಏನು ಮಾಡಿಲ್ವಲ್ಲ, ಸಹಾಯನೇ
ಮಗ ಅಂತೆಲ್ಲ. ಹ್ಮ್
ಏನ್ ಮಾಡಿದಾರು?
ಮಾಡ್ಲಿಲ್ವಲ್ಲ. ಎಲ್ ಮಾಡಿದಾರು?
ಹ್ಮ್
ಏನ್ ಸಹಾಯ ಮಾಡಿದಾರೆ ನಮ್ಗೆ ಹೇಳಿ?
ಹ್ಮ್
ಈಗ ಎರಡ್ ಸಾವಿರ ಹಾಕ್ತೀವಿ ಅನ್ಬಿಟ್ಟು ದೊಡ್ಡದಾಗಿ ಹೇಳ್ಬಿಟ್ರು.
ಹ್ಮ್ ಹ್ಮ್ ಈಗ ಬರ್ತಾ ಇಲ್ವಾ ನಿಮ್ಗೆ ಸಹಾಯ?
ಎರಡ್ ದಿನ ಆಸೆ ತೋರಿದ್ರು, ಈಗ ಮೋಸ ಮಾಡಿದ್ರು. ಎಲ್ ಬರ್ತಾ ಇರೋದು? ಒಂದ್ ಎರಡ್ ಎರಡ್ ತಿಂಗಳ ಮೂರ್ ತಿಂಗಳ ಬಂದದ ಅಷ್ಟೇ, ತಿರ್ಗಾ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕ ಮಾತಾಡ್ಬೇಕಾಯ್ತು? ಯಾಕೆ ಹಾಕ್ಬೇಕಾಯ್ತು?
ಹ್ಮ್
ಹಾ, ನಮ್ಗೇನು ಸಹಾಯ ಇಲ್ದೇ ಇದ್ಮೇಲೆ ಯಾಕದು?
ಹ್ಮ್
ಯಾಕೆ ಆಸೆ ಹುಡ್ಸ್ಬೇಕಾಯ್ತು ಅವರು ನಮ್ಗೆ?
ಹ್ಮ್
ಏಳನೇ ಬೆಡ್ದಾಗಿತ್ತು.
ಏಳ್ನೇ ಬರ್ದಾಯ್ತು. ಓಟ್ ಹಾಕ್ಬೇಕು, ಓಟ್ ಹಾಕ್ತಿದ್ದೋ,
ಹಾ.
ಹ್ಮ್
ಅದಕ್ಕೆ ಇಂಥ ಆಸೆ ಎಲ್ಲ ನುಡ್ಸ್ಬೇಕಾಯ್ತು.
ಹ್ಮ್ ಈಗ BJP ಮತ್ತೆ JDS ಅವರು ಪಾದಯಾತ್ರೆ ಮಾಡ್ತಿದಾರಲ್ವಾ, ಯಾಕೆ ಮಾಡ್ತಿದಾರೆ ಅಂತ ಏನಾದ್ರು ಗೊತ್ತಿದ್ಯಾ?
ಹಾಂ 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 ಅವೆಲ್ಲ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ನೀವು ಹೋಗ್ತೀರಾ ಪಾದಯಾತ್ರೆಗೆ ಭಾಗವಹಿಸ್ಲಿಕ್ಕೆ?
ಹಾಂ ಹಾಂ ಹೋಯ್ತಾನೆ ಈಗ ಹೋಯ್ತಾನೆ.
ಓಕೆ. ಹ್ಮ್ ಆ ಪಾದಯಾತ್ರೆಯಿಂದ ಜನರಿಗೆ ಅಥವಾ ರೈತರಿಗೆ ಏನಾದ್ರು ಸಹಾಯ ಆಗ್ತಾ ಇದೆಯಾ?
ಹ್ಞೂ ಹಾಂ ಈಗ ನಮಗೆ ಈಗ ಕುಮಾರಸ್ವಾಮಿ ಕಡೆಯಿಂದ ನಾವು ಅಲ್ಲೊಂದು ರೋಡ್ ಮಾಡಿಸ್ಬೇಕು.
ಪಾದಯಾತ್ರೆ ಮಾಡ್ತಿದಾರಲ್ವಾ? ಹಾ. ಹ್ಮ್
ಈಗ ನಮ್ಗೆ ರೋಡ್ ಮಾಡಿಕೊಟ್ಟಿಲ್ಲ. ಅವಾಗ ಡಿ ಸಿ ತಮ್ಮಣ್ಣ ಬಂದ, ಆಯಿತು ಅಂತ ಮಾಡಿಲ್ಲ, ರೋಡೇ ಮಾಡಿಲ್ಲ.
ಹ್ಮ್ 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 ಹ್ಮ್
ಇದು ಎಲ್ಲ ರಸಿಗಳು.
ಹ್ಮ್ ಹ್ಮ್
ಹ್ಞೂ ಹಂಗಾಗೈತೆ ಇವಾಗ.
ನಮ್ಗೇನು ಅಂತ ಗೊತ್ತಿಲ್ಲ, ಏನು ಅಂತ ಇವಾಗ ಅಲ್ಲೋಗಿ ಮಾತಾಡೋಣ ಅಂತ ಅನ್ಕೊಂಡೆ ಹೋಗ್ತಾ ಇದೀವಿ.
ಹ್ಮ್
ಈಗ ನೆನ್ನೆನ ಡಿ ಕೆ ಶಿವಕುಮಾರ್ ಅವರೆಲ್ಲ ಬಂದಿದ್ರಂತೆ.
ಹ್ಮ್ ಹ್ಮ್
ಅವ್ರವ್ರದ್ದು ಅವ್ರವರೇ ಜಗಳ, ಅವ್ರವರೇ ಜಗಳ, ಯಾರ್ದು ಏನು ಸರಿ ಇಲ್ಲ ಹೋದ್ರುವೆ.
ಹ್ಮ್ ಯಾಕೆ ಜಗಳ ಮಾಡ್ತಿದ್ದಾರೆ ಅಂತ ಏನಾದ್ರು ಗೊತ್ತಿದ್ಯಾ?
ಅದೇ ಈಗ ಹೋದ್ಮೇಲೆ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅವ್ರು ಏನು ಎತ್ತ ಅಂತ ಕೇಳಬೇಕಷ್ಟೆ.
ಹ್ಮ್ ಈ ಹಿಂದೆ ನೀವು ಅಲ್ಲಿಂದ ಅವ್ರು ಬಂದ್ರಲ್ವಾ ಬೆಂಗಳೂರಿಂದ, ಅಲ್ಲಿ ಯಾವತ್ತು ಭಾಗವಹಿಸ್ ಹೀಗೆ ಹೋಗ್ತಾ ಇರೋದು.
ಹ್ಞೂ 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 ನೋ ಹ್ಞೂ ಹ್ಞೂ
ಈ ಪಾದಯಾತ್ರೆಯಿಂದ ರೈತರಿಗಾಗಿರ್ಬೋದು ಅಥವಾ ನಿಮ್ಮ ಊರಿನ ಜನರಿಗಾಗಿರ್ಬೋದು ಮದ್ದೂರಲ್ಲಿ ಮಾಡ್ತಾ ಇದ್ದಾರೆ, ಏನಾದ್ರು ಸಹಾಯ ಆಗ್ತಾ ಇದೆಯಾ?
ಯಾರಿಗೂ ಏನು ಸಹಾಯ ಇಲ್ಲ. ಎರಡು ಸಾವಿರ ಕೊಡ್ತೀವಿ ಅಂದ್ರು ಉಗಿಸ್ಕೊಂಡ್ರು ಆಗೋಷ್ಟ ಎಲ್ರ ಕೈಲುವೆ ಎಲ್ಲ ಹಂಗೆ ಆಯ್ತಾವೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್
ಎಲ್ರು ಬೈಯವ್ರೆ.
ಹ್ಮ್
ಈಗ ಮಿನಿಸ್ಟ್ರುಗಳು ಅವ್ರವ್ರ ಗಲಾಟೆ ಅವ್ರವರೇ ಮಾಡ್ಕೊಂಡು, ಅವ್ರವರೇ ಜಗಳ ಮಾಡ್ಕೊಂಡು, ಅವ್ರವರೇ ಬೈಸ್ಕೊಂಡು
ಅವ್ರವರೇ ಬೈಕೊಂಡು ಅವ್ರವರೇ ಜಗಳ ಮಾಡ್ಕೊತಿದ್ರೆ ಜನರನ್ನ ಉದ್ಧಾರ ಮಾಡೋದು ಯಾರು?
ಉದ್ಧಾರ ಮಾಡೋರು ಯಾರೂ ಇಲ್ಲ. ನಾವುಗಳು ನಮ್ದ ನಾವೇ ಕೊಟ್ಬಿಟ್ಟು ನಾವೇ ಇಸ್ಕೊಂಡು ನಾವೇ ಗೌರವ ಕಳ್ಕೊಂಡು ಮನೆಗೆ ಬರ್ತಾ ಇರೋದು ಅಷ್ಟೇ.
ಹ್ಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.